Hi friends, welcome back to my YouTube channel. ಇವತ್ತು ಈ ರೀತಿ ನಾನು ಪ್ಲಾಸ್ಟಿಕ್ ಕಂಟೈನರಿಂದ ಯಾವ ರೀತಿ ಬೂಂದಿ ಲಾಡು ಮಾಡೋದು ಅನ್ನೋದು ನಿಮ್ಗೆ ತೋರಿಸ್ತೀನಿ. ತುಂಬ ಪರ್ಫೆಕ್ಟಾಗಿ ಮತ್ತು ಜ್ಯೂಸಿಯಾಗಿ ಬೇಕ್ರಿಯಲ್ಲಿ ಸಿಗೋ ಥರ ಯಾವ ರೀತಿ ಲಾಡು ಮಾಡೋದು ಅನ್ನೋದನ್ನು ಈ ವಿಡಿಯೋದೊಳಗೆ ಸಂಪೂರ್ಣವಾಗಿ ತೋರಿಸ್ತೇನೆ ನಾನು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಬೇಕಂದು ರಿಕ್ವೆಸ್ಟ್ ಮಾಡ್ಕೊತಾನೆ ಇಲ್ಲೇ. ಆಮೇಲೆ ಈ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ ಬೇಕ್ರಿ ಸ್ಟೈಲಲ್ಲಿ ಬರೋ ಥರ ನಿಮ್ಗೆ ಕೆಲವೊಂದು ಟಿಪ್ಸ್ನ ಹೇಳ್ತಾನೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೀಗ. ಮೊದಲಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನಿಲ್ಲೇ ತೋರಿಸ್ತಾನೆ ನೋಡ್ರಿ. ನಾನಿಲ್ಲೇ ಒಂದು ಬೌಲೊಳಗೆ ಕಡಲೆ ಹಿಟ್ಟು ತೊಗೊಂಡಾನಿ ಮತ್ತು ಫುಡ್ ಕಲರ್ ತೊಗೊಂಡಾನಿ. ಇದು ಬಂದ್ಬಿಟ್ಟು ಏಲಕ್ಕಿ ಪುಡಿ, ಆಮೇಲೆ ಸಕ್ಕರೆ ತೊಗೊಂಡಾನಿ. ಇಷ್ಟ ಸಾಮಗ್ರಿಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾಡೋದಂತ ನೋಡೋಣಂತ. ಮೊದ್ಲಿಗೆ ನಾನಿಲ್ಲೇ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಾನಿ. ಇದಕ್ಕೆ ಇದೇ ಕಪ್ಪಿನ ಅಳತೆ ಒಳಗೆ ನಾನು ಎಲ್ಲ ಮೆಜರ್ಮೆಂಟು ತೊಗೊತಾನಿ. ಮೊದ್ಲಿಗೆ ನಾನು ಈ ರೀತಿ ಒಂದು ಸಾಣ್ಗಿ ಇರುತ್ತಲ್ಲ ಅದನ್ನ ಇದ್ರೊಳಗೆ ಇಟ್ಕೊಂಡು ಈ ಕಪ್ಪಿನ ಅಳತೆಯಲ್ಲಿ ಇವಾಗ ಕಡಲೆ ಹಿಟ್ಟನ್ನ ಹಾಕೊಂತಾನೆ ನೋಡ್ರಿ ಇದಕ್ಕೆ. ಸೊ ಇಲ್ಲಿ ನಾನು ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನ ಕರೆಕ್ಟ್ ಅಳತೆಯಲ್ಲಿ ತಗೊಂಡು ಇದ್ರೊಳಗೆ ಸಾಣ್ಗಿ ಒಳಗೆ ಹಾಕೊಂಡು ಇದನ್ನ ಜರಡಿ ಹಿಡ್ಕೊಂತಾನೆ. ಜರಡಿ ಹಿಡ್ಕೊಂಡು ತಗೊಳ್ಳೋದ್ರಿಂದ ಯಾವುದೇ ರೀತಿ ಗಂಟಾಗ್ಲಿ ಏನೂ ಆಗಲ್ಲ, ಆದ್ರಿಂದ ಜರಡಿ ಹಿಡ್ಕೊಂತಾನೆ ಅಷ್ಟೇ ಇಲ್ಲಿ. ಸೊ ಇವಾಗ ಎರಡು ಕಪ್ನಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕೊಂಡ ನೋಡ್ರಿ ಇದಕ್ಕೆ. ಹಾಕ್ಕೊಂಡು ಇವಾಗ ಇದನ್ನ ಜರಡಿ ಹಿಡ್ಕೊಳಕತ್ತಾನಿ. ಸೊ ನೋಡ್ತಿರ್ಬೋದು ನೀವು ಈ ರೀತಿ ಮೇಲ್ಗಡೆ ಬಂದಿರೋದನ್ನ ಚೆಲ್ಬಿಟ್ಟು ಇವಾಗ ಇದಕ್ಕೆ ಫುಡ್ ಕಲರ್ ಹಾಕೊಂತಾನೆ ನಾನು, ಕೇಸರಿ ಕಲರ್ ಹಾಕ್ಕೊಂಡು ನಾನು ಯಾವ ಬಟ್ಲು ತೊಗೊಂಡಿದ್ನಲ್ಲ ಅದೇ ಬಟ್ಲಲ್ಲಿ ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕ್ಕೊಂತಾನೆ ನೋಡ್ರಿ. ಹಾಕ್ಕೊಂಡು ಈ ರೀತಿ ವಿಸ್ಕರ್ನ ಸಹಾಯದಿಂದ ಇದನ್ನ ಮಿಕ್ಸ್ ಮಾಡ್ಕೊತಾನೆ. ಯಾವುದೇ ರೀತಿ ಗಂಟಾಗ್ಲಿ ಏನೂ ಇರಬಾರ್ದು, ಆ ರೀತಿ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊರಿ. ಇವಾಗ ನಾನು ಇದು ನೋಡ್ತಿರ್ಬೋದು ಸ್ವಲ್ಪ ಗಟ್ಟಿಯಾಗೈತಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನ ಕಲಸ್ಕೊಂತಾನಿ. ಇನ್ಮೇಲಿಂದ ಒಂದೇ ಸಲ ನೀರು ಹಾಕೊಳಕ್ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂತ ಬರ್ರಿ ಇದನ್ನ. ಸೊ ನಾನಿವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊಂತಾನೆ ನೋಡ್ರಿ. ನೀವು ನೋಡ್ತಿರ್ಬೋದು ಮತ್ತು ಗಟ್ಟಿಯಾಗೈತಿ. ಅದಕ್ಕೆ ನಾನು ಇನ್ನೂ ಒಂದು ಎರಡು ಮೂರು ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡು ಮತ್ತೆ ಇದನ್ನ ಕಲಸ್ಕೊಂತಾನೆ ನೋಡ್ರಿ ಚಂದಾಗ. ಸೊ ಇವಾಗ ಇದು ರೆಡಿ ಆಗೈತಿ. ಇದಕ್ಕೆ ನಾನೀಗ ಏನು ಹಾಕೊಂತಾನಂತಂದ್ರೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕೊಳಕತ್ತಾನ. ಇದಕ್ಕೆ ಬೇಕಿಂಗ್ ಸೋಡಾ ಹಾಕೋದ್ರಿಂದ ಫ್ಲಫಿಯಾಗಿ ಬರ್ತಾವು, ಆದ್ರಿಂದ ಇದನ್ನು ಅಷ್ಟ ಚಂದಾಗ ಮಿಕ್ಸ್ ಮಾಡ್ಕೊರಿ. ನೀವಿಲ್ಲಿ ಈ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀರೋ ಅಷ್ಟು ಪರ್ಫೆಕ್ಟಾಗಿ ರೌಂಡಾಗಿ ಬೂಂದಿ ಕಾಳು ಬರ್ತಾವು. ಬ್ಯಾಟರ್ ಯಾವ ಥರ ಇರ್ಬೇಕಂತ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ಜಾಸ್ತಿ ತೆಳುವಾಗೂ ಇರಬಾರ್ದು, ದೋಸೆ ಮಾಡ್ತೇವಲ್ಲ ನಾವು ಆ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಇವಾಗ ಇದು ರೆಡಿ ಆಗೈತಿ. ನೆಕ್ಸ್ಟ್ ನಾನೀಗ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಡ್ತಾನಂತಿಲ್ಲಿ. ಸೊ ಇವಾಗ ಒಂದು ಬಾಣ್ಲಿಗೆ ಎಣ್ಣೆ ಹಾಕೊಳಕತ್ತಾನ ನೋಡ್ರಿ. ಈಗ ಇದು ಕಾಯೋ ಅಷ್ಟರಲ್ಲೇ ಬೂಂದಿ ಕಾಳು ಮಾಡೋದಕ್ಕೆ ಅವಾಗೇನು ಡಬ್ಬಿ ತೋರಿಸಿದ್ನಲ್ಲ ಅದನ್ನ ನಾವು ರೆಡಿ ಮಾಡ್ಕೊಳಂತ. ಮನೆಯಲ್ಲಿ ಈ ಥರ ಪಾರ್ಸಲ್ ತಂದಿರೋ ಡಬ್ಬಗಳು ಇದ್ದೇ ಇರ್ತಾವು. ಸೊ ಇದನ್ನ ಬಳಸ್ಕೊಂಡು ಯಾವ ರೀತಿ ಪರ್ಫೆಕ್ಟಾಗಿ ಬೂಂದಿ ಕಾಳು ಮಾಡೋದು ಅನ್ನೋದನ್ನ ತೋರಿಸ್ತಾನೆ ನಾನಿಲ್ಲೇ. ಇಲ್ಲಿ ಎಣ್ಣೆ ಕಾಯ್ತೆ ಕಾಯ್ತಾ ಇದೆ. ಕಾಯೋ ಟೈಮ್ ಒಳಗೆ ನಾನು ಈ ರೀತಿ ಒಂದು ಮೆಳೆನ ಇದಕ್ಕೆ ಬಿಸಿ ಮಾಡ್ಕೊಳಕತ್ತಾನ ನೋಡ್ರಿ ಇಲ್ಲೇ.
ಸೊ ಈ ರೀತಿ ಬಿಸಿ ಮಾಡಿಕೊಂಡು ಇದಕ್ಕೆ ಹೋಲ್ಸ್ನ ಮಾಡ್ಕೊತಾನೆ. ನೋಡ್ತಿರ್ಬೋದು ನೀವು ಇಷ್ಟು ಪರ್ಫೆಕ್ಟಾಗಿ ಬಂದತಂತೇಳಿ. ಈ ರೀತಿ ನಮ್ಗೆ ಹೋಲ್ಸ್ನ ಈ ಡಬ್ಬ ಪೂರ್ತಿ ಮಾಡ್ಕೋಬೇಕಿಲ್ಲ ನಾನು. ಈ ರೀತಿ ಬಿಸಿ ಮಾಡಿ ಮಾಡಿ ನೀವು ಈ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೋದ್ರಿಂದ ಈಸಿಯಾಗಿ ಹೋಲ್ ಆಗ್ತಾವು. ಸೊ ನಾನು ಇದೇ ರೀತಿ ಎಲ್ಲ ಹೋಲ್ಸ್ನು ಮಾಡ್ಕೊಂಡನಿಲ್ಲೇ. ಸೊ ಇವಾಗ ಇದು ರೆಡಿ ಆಗೈತಿ. ಇವಾಗ ನಮ್ಮದು ಎಣ್ಣೆನೂ ಕೂಡ ಕಾದೈತೆ ಅಂತ. ಇವಾಗ ಬೂಂದಿ ಕಾಳು ಮಾಡೋಣ. ಇದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ಬ್ಯಾಟರ್ ಹಾಕ್ತೇನೆ ನೋಡ್ರಿ. ಎಣ್ಣೆ ಜಾಸ್ತಿ ಬಿಸಿ ಇರಬೇಕು, ಲೋ ಫ್ಲೇಮಲ್ಲಿ ಇರೋ ಥರ ಇಡಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಒಂದ್ರ ಮೇಲೆ ಒಂದು ಬಿದ್ದು ಓವರ್ಲ್ಯಾಪ್ ಆಗ್ತಾವು. ಆದ್ರಿಂದ ಆದಷ್ಟು ಬಿಸಿ ಇರಲಿ ಎಣ್ಣೆ ಮತ್ತು ಹೈ ಫ್ಲೇಮ ಇರಲಿ. ನೀವು ನೋಡ್ತಿರ್ಬೋದು ಇವಾಗ ಯಾವ ರೀತಿ ಪರ್ಫೆಕ್ಟ್ ಆಗಿರೋ ಬೂಂದಿ ಕಾಳು ರೆಡಿ ಆಗ್ಯಾವ ಅಂಥೇಳಿ. ನೋಡ್ರಿ ಇಲ್ಲೇ ಎಷ್ಟು ರೌಂಡಾಗಿ ಎಷ್ಟು ಚೆನ್ನಾಗಿ ಬಂದಾವ ಅಂಥೇಳಿ. ಇವು ಕ್ರಿಸ್ಪಿ ಆಗೋ ತನಕ ಇವನ್ನ ತೆಗ್ಯಾಕ ಹೋಗ್ಬೇಡ್ರಿ, ಅಂದ್ರೆ ಅದು ಬಬಲ್ಸ್ ಎಲ್ಲ ನಿಂತ ಮೇಲೆ ನೀವು ಇವನ್ನ ಎಣ್ಣೆಯಿಂದ ಹೊರಗೆ ತಕ್ಕೋರಿ. ಅವಾಗ ನಮ್ಗೆ ಪರ್ಫೆಕ್ಟಾಗಿ ಕ್ರಿಸ್ಪಿ ಆಗಿರೋ ಆ ಬೂಂದಿ ಕಾಳು ರೆಡಿ ಆಗ್ತಾವು. ನಾನು ಇವಾಗ ಇನ್ನೊಂದು ಬ್ಯಾಚ್ ಹಾಕೊಂಡ ನೋಡ್ರಿಲ್ಲೇ. ಸೊ ಇವಾಗ ಇದನ್ನು ಕೂಡ ತಗೊಳ್ಳೋಣಂತಿಲ್ಲೇ. ಇವಾಗ ನಾನು ಈ ಸ್ಪೂನಿಂದನೂ ನಿಮ್ಗೆ ಹೆಂಗೆ ಮಾಡೋದಂತೇಳಿ ತೋರಿಸ್ತಾನೆ. ಸ್ಪೂನಿನ ಮೇಲ್ಗಡೆ ಈ ರೀತಿ ಬ್ಯಾಟರ್ ಹಾಕ್ಬಿಟ್ಟು ಈ ರೀತಿ ಸುಮ್ಮನೆ ಹಿಡೀರಿ ನೀವು ಅಷ್ಟೆ. ತಾವ ನೋಡ್ತಿರ್ಬೋದು ನೀವು ಯಾವ ರೀತಿ ಬೀಳ್ತಾವ ಅಂಥೇಳಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೂ ಹೆಲ್ದಿಯಾಗಿರೋ ರೆಸಿಪಿಗಳು ನಮ್ಮ ಚಾನಲಲ್ಲಿ ಅದಾವು. ಸೊ ಬೇರೆ ವಿಡಿಯೋನು ನೀವು ನೋಡ್ಬೋದು. ಸೊ ನಾನು ಈ ಇವನು ಎಲ್ಲಾನು ಇವಾಗ ತಕೊಳಕತ್ತೇನೆ ನೋಡ್ರಿ. ನಾವು ಪ್ರತಿ ಸಲ ಬ್ಯಾಟರ್ನ ಹಾಕುವಾಗ ಈ ರೀತಿ ಹೋಲ್ಸ್ನ ನಾವು ಕ್ಲಿಯರ್ ಮಾಡ್ಕೊಂಡು ಮತ್ತೊಂದು ಸಲ ಬ್ಯಾಟರ್ ಹಾಕೋಬೇಕು. ಈ ಟಿಪ್ಸ್ನ ನೀವು ನೆನ್ಪಿಟ್ಕೋರಿ. ಮತ್ತು ನೋಡ್ತಿರ್ಬೋದು ನೀವು ಪರ್ಫೆಕ್ಟ್ ಆಗಿರೋ ಬೂಂದಿ ಕಾಳು ರೆಡಿ ಆಗ್ಯಾವು. ಸೊ ನೋಡಿದ್ರಲ್ಲ ಪ್ಲಾಸ್ಟಿಕ್ ಡಬ್ಬ ತಗೊಂಡು ಯಾವ ರೀತಿ ಮಾಡೇನಿ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಶುಗರ್ ಸಿರಪ್ನ ಮಾಡ್ಕೊಳ್ಳೋಣಂತ. ಅದಕ್ಕೆ ನಾನು ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡಿದ್ನಲ್ಲ ಅದೇ ಕಪ್ಪಿನ ಅಳತೆಯಲ್ಲಿ ಒಂದೂವರೆ ಕಪ್ನಷ್ಟು ಸಕ್ಕರೆ ಹಾಕೊಳಕತ್ತಾನ ನೋಡ್ರಿ ಇದಕ್ಕೆ. ಇವಾಗ ಅದೇ ಕಪ್ಪಿನ ಅಳತೆಯಲ್ಲಿ ನಾನು ನೀರು ಹಾಕ್ಕೊಂತಾನೆ ನೋಡ್ರಿ. ಇವಾಗ ಫಸ್ಟ್ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದಕ್ಕೆ ಇದನ್ನ ಬಿಸಿ ಮಾಡಾಕ ಇಡ್ತಾನೆ ಈಗ. ಇವಾಗ ನಾನು ಒಂದು ಸ್ಪೂನ್ ತೊಗೊಂಡು ಇದನ್ನು ತಿರುಗಿಸ್ಕೊಂತಾನೆ ಇರ್ತಾನೆ. ಯಾಕಂದ್ರೆ ಸಕ್ಕರೆ ತಳ ಹಿಡಿತಂದ್ರೆ ಅದು ಗಟ್ಟಿ ಆಗ್ತತಿ. ಆದ್ರಿಂದ ಉರಿನೂ ಅಷ್ಟ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೋರಿ. ಇದಕ್ಕೇನು ನಾವು ಒಂದೆಳೆ ಪಾಕ ಏನೂ ತೆಗಿಯೋದು ಬೇಡ. ಈ ರೀತಿ ಸ್ವಲ್ಪ ಸ್ವಲ್ಪ ಅಂಟಂಟಾದ್ರೆ ಸಾಕು. ಇವಾಗ ನಾನು ಸ್ವಲ್ಪ ಸ್ವಲ್ಪ ಇದಕ್ಕೆ ಫುಡ್ ಕಲರ್ ಹಾಕೊಳಕತ್ತೇನೆ ನೋಡ್ರಿ. ಕೇಸರಿ ಕಲರ್ ನಾನಿಲ್ಲೇ ಹಾಕ್ಕೊಂಡನಿ. ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಡನಿಲ್ಲೇ. ನೆಕ್ಸ್ಟ್ ಇದಕ್ಕೆ ಇವಾಗ ಕುಟ್ಟಿದಂಥ ಏಲಕ್ಕಿ ಪುಡಿನ ಹಾಕ್ಕೊಳಕತ್ತಾನೆ. ಇದಕ್ಕೂ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕೋರಿ. ಇವಾಗ ಸಕ್ಕರೆ ಪಾಕ ರೆಡಿ ಆಯಿತು. ನೆಕ್ಸ್ಟ್ ನಾನು ನಾವೇನು ಬೂಂದಿ ಕಾಳು ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಒಂದು ಮುಷ್ಟಿಯಷ್ಟು ನಾನು ಇವಾಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂತಾನೆ. ಯಾಕಂತಂದ್ರೆ ಅದು ಪುಡಿ ಪುಡಿ ಇರೋದನ್ನು ಹಾಕೋದ್ರಿಂದ ಬುಂಡಿ ಚೆನ್ನಾಗಿ ಬರ್ತಾವು. ಆದ್ರಿಂದ ಬರ್ರಿ ಇವಾಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಬರೋಣಂತ. ನಾನು ಇದನ್ನು ನುಣ್ಣಗೆ ಮಿಕ್ಸರ್ಗೆ ಹಾಕ್ಕೊಂಡು ತೊಗೊಂಬರ್ತಾನೆ.
ಸೊ ಈ ರೀತಿ ಇರ್ಬೇಕು ನೋಡ್ರಿ, ಜಾಸ್ತಿ ಸಣ್ಣಗನು ಆಗಬಾರ್ದು, ಈ ರೀತಿ ತರಿ ತರಿಯಾಗಿರ್ಬೇಕು. ಇವಾಗ ನಾವೇನು ರೆಡಿ ಮಾಡಿದ್ವಲ್ಲ ಸಕ್ಕರೆ ಪಾನಕ, ಅದಕ್ಕೆ ನಾನು ಇವಾಗ ಡೈರೆಕ್ಟಾಗಿ ಈ ಬೂಂದಿ ಕಾಳನ್ನೆಲ್ಲ ಹಾಕ್ಕೊಳಕತ್ತೇನೆ ನೋಡ್ರಿ. ಇದನ್ನೇನು ಸ್ಟವ್ ಮೇಲಿಟ್ಟು ಹಾಕ್ಕೊಳ್ಳೋದೇನು ಬೇಡ, ಸೈಡ್ಗೆ ಕೆಳಗಿಟ್ಕೊಂಡು ನೀವು ಮಾಡ್ಕೋಬೋದು. ಇವಾಗ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತಾನ ಇಲ್ಲೇ. ಮಿಕ್ಸ್ ಇದು ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಗೋಡಂಬಿನ ಹಾಕ್ಕೊಳಕತ್ತಾನೆ. ಇದು ಆಪ್ಷನಲ್, ನೀವು ಹಾಕ್ತಿದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಹಂಗೆ ನೀವು ಹಾಕ್ಕೋಬೋದು. ಇದನ್ನು ಅಷ್ಟೇ ಒಂದ್ಸಲ ಇವಾಗ ಮಿಕ್ಸ್ ಮಾಡಿಕೊಂಡು, ಸೊ ಇದಕ್ಕೆ ಇವಾಗ ನಾವು ಅವಾಗೇನು ನಾವು ಮಿಕ್ಸರ್ಗೆ ಹಾಕ್ಕೊಂಡಿದ್ವಲ್ಲ ಪುಡಿ, ಅದನ್ನು ಕೂಡ ನಾನು ಇದೇ ಟೈಮ್ ಒಳಗೆ ಹಾಕ್ಕೊಳಕತ್ತಾನ ನೋಡ್ರಿ. ಹಾಕ್ಕೊಂಡು ಇದನ್ನು ಈಕ್ವಲ್ ಆಗಿ ಎಲ್ಲ ಕಡೆ ಸೇರೋ ಥರ ಮಿಕ್ಸ್ ಮಾಡಿರಿ. ಇವಾಗ ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಮುಚ್ಚಿ ಇಟ್ಬಿಡ್ತಾನೆ. ಯಾಕಂದ್ರೆ ಅವು ಬೂಂದಿ ಕಾಳುಗಳು ಸಕ್ಕರೆ ಪಾನಕನ ಹೀರ್ಕೋಬೇಕು. ಸೊ ಅದಕ್ಕಾಗಿ ಇವಾಗ ನೀವು ನೋಡ್ತಿರ್ಬೋದು, ಹತ್ತು ನಿಮಿಷ ಆದ್ಮೇಲೆ ನಿಮ್ಗೆ ತೋರ್ಸಾಕತ್ತಾನ ಇಲ್ಲಿ ಬೂಂದಿ ಕಾಳೆಲ್ಲ ಸಕ್ಕರೆ ಪಾನಕನ ಚೆನ್ನಾಗಿ ಹೀರ್ಕೊಂಡವು. ನಾನು ಇಲ್ಲಿ ಒಂದು ಪ್ರೆಸ್ ಮಾಡಿ ತೋರಿಸ್ತಾನೆ ನೋಡ್ರಿ. ನೋಡ್ರಿ ಯಾವ ರೀತಿ ಜ್ಯೂಸಿಯಾಗಿ ಹೀರ್ಕೊಂಡವು ಅಂಥೇಳಿ. ಸೊ ನೋಡ್ರಿ ಇಲ್ಲೇ ನೋಡ್ತಿರ್ಬೋದು ನೀವು ಎಷ್ಟೊಂದು ಚೆನ್ನಾಗಿ ಹೀರ್ಕೊಂಡವು ಅಂತೇಳಿ. ಇವಾಗ ಇದನ್ನೇನಿಲ್ಲ, ಡೈರೆಕ್ಟಾಗಿ ಲಾಡುನ ಮಾಡೋದು ಇವಾಗ. ಸೊ ನಾನಿಲ್ಲಿ ಉಂಡೆ ಮಾಡ್ಕೊಳಕತ್ತೇನೆ ನೋಡ್ರಿ. ಅವು ಚೆನ್ನಾಗಿ ಹೀರ್ಕೊಂಡಿರೋದ್ರಿಂದ ಬೇಗ ನೀವು ಕಟ್ಕೊಂಡ್ಬಿಡ್ಬೋದು ಈ ರೀತಿ ಉಂಡೆನ. ಕೆಲವೊಂದು ಕಡೆ ಬರೀ ಬೂಂದಿ ಕಾಳನ್ನಷ್ಟೇ ಉಂಡೆ ಮಾಡ್ತಾರೆ, ಬಟ್ ಅದು ಡ್ರೈ ಡ್ರೈ ಅನ್ಸುತ್ತೆ. ಬಟ್ ಈ ಥರ ನೀವು ಪುಡಿ ಮಾಡಿ ಉಂಡೆ ಕಟ್ಟೋದ್ರಿಂದ ಅದು ಜ್ಯೂಸಿಯಾಗಿ ಮತ್ತು ತುಂಬ ಚೆಂದ ತಿನ್ನೋವಾಗ ಅಷ್ಟೇ ನಿಮ್ಗೆ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿರ್ತೈತಿ. ಸೊ ಈ ರೆಸಿಪಿನ ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ ಈ ರೀತಿ ಒಳಗೆ. ಇವಾಗ ನಾನು ಇನ್ನು ಉಳಿದಂಥ ಇಷ್ಟು ಬೂಂದಿ ಕಾಳನ್ನ ಈ ರೀತಿ ಉಂಡೆ ಮಾಡಿಟ್ಕೊಂಡ ನೋಡ್ರಿ. ನೋಡ್ರಿ ಇಷ್ಟಕ್ಕೊಂದು ಉಂಡೆಗ್ಯಾವಿಲ್ಲ ನಮ್ಗೆ ಬರೀ ಒಂದು ಕಪ್ ಕಡಲೆ ಹಿಟ್ಟೊಳಗೆ. ಸೊ ನೋಡಿದ್ರಲ್ಲ ಯಾವ ರೀತಿ ಬೂಂದಿ ಲಾಡು ಮಾಡೋದಂತೇಳಿ. ಇವಾಗ ನಾನು ನಿಮ್ಗೆ ಒಂದು ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಬಂದತಂತೇಳಿ. ಸೊ ನೋಡ್ತಿದ್ದೀರಲ್ಲ, ಸೇಮ್ ಪರ್ಫೆಕ್ಟಾಗಿ ಬೇಕ್ರಿ ಸ್ಟೈಲ್ ಒಳಗೆ ಬಂದಿರ್ತತಿ. ಸೊ ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಆಮೇಲೆ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದಕ್ಕೆ ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.